Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಮಾಡ್ತಿರ್ತಾರೆ. ಅವ್ರಿಗೆ ಎಷ್ಟು ನಮಸ್ಕಾರ ಹೇಳಿದ್ರು ಕಡಿಮೆನ. ಈ ನಾವು ಬಿದ್ದ ಎಮ್ ಎಲ್ ಎ ಏನು ಮಾಡತ್ತಾರು, ಹಾಲಿ ಎಮ್ ಎಲ್ ಎ ಏನು ಮಾಡತ್ತಾರ ಅಂತೇಳಿ ನಾವು ಸ್ವತಃ ಒಂದು ಕೆಲವೊಂದು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿ ಅವರ ಅಭಿಮಾನಿಗಳು ಅಯ್ಯ ಅಂದರೆ ಇಲ್ಲಿ ಬಿ ಜೆ ಪಿ ಅವರು ಅದಾರು, ಕಾಂಗ್ರೆಸ್ನವರು ಅದಾರು, ಅವರ ಅಭಿಮಾನಿಗಳು ಎಂಥ ಅಂಧಾಭಿಮಾನ ಅವ್ರದ್ದು, ಅವ್ರು ನಮ್ಮ ಮುಂದೆ ವ್ಯಕ್ತ ಮಾಡ್ತಾರೆ. ನಾವದು ಹೇಳಿದ್ರೆ ಇದ ಬೇರೆ ತಿಳ್ಕೊತಾರ್ರಿ, ನಿಮ್ಮ ವಾಹಿನಿ ಒಳಗೆ ಒಮ್ಮೆ ಪ್ರಸಾರ ಮಾಡ್ರಿ ಅಂತ ಅನೇಕ ಅವರ ಅಭಿಮಾನಿಗಳು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ಯಾಕಂದ್ರೆ ಕೋರೆಯವರಾಗಲಿ, ದಿವಂಗತ ಉಮೇಶ್ ಕತ್ತಿಯವರಾಗಲಿ, ಮಾಜಿ ಮಂತ್ರಿ ಆದಂಥ ಪ್ರಕಾಶ್ ಹುಕ್ಕೇರಿ ಅವರಾಗಲಿ, ಮಾಜಿ ಉಪಮುಖ್ಯಮಂತ್ರಿ ಆದಂಥ ಲಕ್ಷ್ಮಣ್ ಸವದಿ ಅವರಾಗಲಿ, ಇವತ್ತು ಹೇಮಂತ್ ಕೌಜಲಗಿ ಅವರ ಅಂದ್ರೆ ಅವರ ಬ ಈ ಮಹಾಂತೇಶ್ ಕೌಜಲಗಿ ಅವರ ಅಜ್ಜನಿಂದ ಅದು ರಾಜಕಾರಣದಾಗ ಬಂದೈತೆ. ಹೇಮಂತ್ ಕೌಜಲಗಿ, ಶಿವಾನಂದ್ ಕೌಜಲಗಿ, ಮಹಾಂತೇಶ್ ಕೌಜಲಗಿ ಆ ಕುಟುಂಬಕ್ಕೆ, ಮತ್ತು ಇನ್ನು ದಣಿ ಡಿ ಬಿ ಇನಾಮದಾರ್ ಕುಟುಂಬಕ್ಕೆ ನಾವು ಅಲ್ಲಿ ಆ ಕ್ಷೇತ್ರದಾಗ ಅಡ್ಡಾಡಿದಾಗ ಅವ್ರ ಮಕ್ಕಳ ಬಗ್ಗೆ ಹೇಳಕ್ಕೆ ಶುರು ಮಾಡಿದ್ರು ಅವ್ರು. ಮೊದಲನೇದಾಗಿ ನಾನು ಮೊನ್ನೆ ರಾಯಬಾಗ್ ನಮ್ಮ ಸಂಬಂಧಿಕರ ಮನೆಗೆ ಹೋದಾಗ ಅವ್ರು ಹೇಳಿದ್ರು, ಅವ್ರದ್ದೇನೋ ಕೆ ಎಲ್ ಅವರು life member, K L E ಸೊಸೈಟಿಗೆ ಲೈಫ್ ಮೆಂಬರು, ಮತ್ತು ಕೆ ಎಲ್ ಇ ಸೊಸೈಟಿಗೆ ಧನನೂ ಜಮೀನು ದಾನ ಕೊಟ್ಟವ್ರು. ನಾಲ್ಕೇನು ಐದು ಎಕರೆ ಊರ ಹತ್ತಕ್ಕೆ ರಾಯಬಾಗದಾಗಿನ ಜಮೀನ ದಾನ ಕೊಟ್ಟವರು. ಇವತ್ತು ಅವರ ಮನ್ಯಾಗ ಅವ್ರ ತಂದೆಯವ್ರಿಗೆ ಕೆ ಎಲ್ ಇ ಒಳಗೆ ಅಡ್ಮಿಟ್ ಮಾಡಿದಾಗ ಭಾಳ ಬಿಲ್ ಆಗಿರ್ತೈತೆ. ಅವ್ರು ಅಚಾನಕವಾಗಿ ಕೆ ಎಲ್ ಇ ಒಳಗೆ ತಿರ್ಕೋತಾರೆ. ತಿರ್ಕೊಂಡಾಗ ಪ್ರಭಾಕರ್ ಕೋರೆ ಅವರಿಗೆ ಫೋನ್ ಮಾಡಿದಾಗ ಇಲ್ಲ ಬಿಲ್ಲ ಕಡಿಮೆ ಮಾಡೋಕೆ ಆಗೋದಿಲ್ಲ ಅಂತ ಹೇಳಿದಾಗ ಅವರ ಅಮಿತ್ ಕೋರೆ ಅವ್ರಿಗೆ ಫೋನ್ ಮಾಡ್ತಾರೆ. ಅಮಿತ್ ಕೋರೆ ಅವರ ಒಟ್ಟ ಅಲ್ಲಿಯ ಸಂಬಂಧಪಟ್ಟವ್ರಿಗೆ ಮಾತಾಡಿ ಇಷ್ಟು ನೀವು ಕಡಿಮೆ ಮಾಡಲೇಬೇಕಾ, ಕಡಿಮೆ ಮಾಡೋಕ್ಕಾಗೋದಿಲ್ಲ, ಕಡಿಮೆ ಮಾಡಲಿಲ್ಲ ಅಂದ್ರೆ ನಾ ತುಂಬ್ತೇನೆ ಕಡಿಮೆ ಮಾಡಂತ ಕಡಿಮೆ ಮಾಡಿಸ್ರಿ ಅಮಿತ್ ಕೋರೆ ಅವ್ರು ಅಂತಂದ್ರೆ. ಯಾಕಂದ್ರೆ ಪ್ರಭಾಕರ್ ಕೋರೆ ಅವರ ರಾಜ್ಯಸಭಾ ಸದಸ್ಯರ ನಾಮ ನಿರ್ದೇಶನ ಎಮ್ ಎಲ್ ಸಿ ಆದವರು, ಎರಡು ಬಾರಿ ರಾಜ್ಯಸಭಾ ಸದಸ್ಯರು, ಎರಡು ಬಾರಿ ಎಮ್ ಎಲ್ ಸಿ ಆದವರು ಅವ್ರು ಪ್ರಭಾಕರ್ ಕೋರೆ. ಕಾಂಗ್ರೆಸ್ ಮತ್ತು ಬಿ ಜೆ ಪಿ, ಮೊದಲು ಕಾಂಗ್ರೆಸ್ನಾಗಿದ್ದವರು ಈಗ ಬಿ ಜೆ ಪಿ ಒಳಗದಾರ. ಅವ್ರ ಮಗ ಅಮಿತ್ ಕೋರೆ ಫಾರಿನ್ದಾಗ ಓದಿದವ್ರು. ಈಗ ಕೆ ಎಲ್ ಇ ಸೊಸೈಟಿ ಮತ್ತು ಒಂದು ಶುಗರ್ ಫ್ಯಾಕ್ಟ್ರಿ ಅಷ್ಟೇ ಸಾಕು ನಮ್ಮ ಸಾಮ್ರಾಜ್ಯ ಅಂತ ಅವ್ರು ತಿಳಿದಾರ್ರಿ. ಅಮಿತ್ ಕೋರೆ ಅವ್ರನ್ನ ಅವ್ರು ಹೊರಗೆ ಬಿಡಾಕ್ತಾ ಯಾರಿಲ್ಲೋ ಅಥವಾ ಏನು ಅನ್ನೋದು ಗೊತ್ತಾಗವತ್ತು. ಅಮಿತ್ ಕೋರೆ ಒಬ್ಬ ಲೀಡರ್ ಆಗು ಎಲ್ಲ ಅವಕಾಶಗಳು ಐತಿ, ಬ್ಯಾಕ್ಗ್ರೌಂಡ್ ಐತಿ, ದುಡ್ಡು ಐತಿ.
ಕಳಕಳಿ ಐತಿ, ಜನರ ಬಗ್ಗೆ ಕಾಳಜಿ ಮಾಡ್ತಾರೋ ಅಂಥವ್ರನ್ನ ರಾಜಕಾರಣಕ್ಕೆ ತರಕ ನೀವು ಪ್ರಭಾಕರ್ ಕೋರೆ ಅವ್ರಿಗೆ ಎಪಿಸೋಡ್ ಮಾಡಿ ಹೇಳ್ರಿ, ಅಮಿತ್ ಕೋರೆ ಅವ್ರನ್ನ ಹೊರಗೆ ಬಿಡನ್ರಿ, ಜನಸಾಮಾನ್ಯರ ಜೊತೆ ಬೆರ್ಯಾಕೆ ಬಿಡನ್ರಿ, ಇವತ್ತು ಅವರ ಒಳ್ಳೆ ನಾಯಕರಾಗ್ತಾರೋ ಜಿಲ್ಲೆಯೊಳಗೆ ರಾಜ್ಯದೊಳಗೆ ಅಂತ ಅವ್ರ ಅಭಿಮಾನಿಗಳು ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳ್ತೇನೆ. ಇದಕ್ಕೆ ನೀವು ಏನು ತಿಳ್ಕೊತೀರಿ ತಿಳ್ಕೊರಿ, ಯಾಕಂದ್ರೆ ಅವ್ರ ಅಭಿಮಾನಿಗಳು ಯಾರ ಅಭಿಮಾನಿಗಳು ಹೇಳಿದ್ದು ನಾವು ಹೇಳಬೇಕಾಗ್ತೈತಿ. ಆನಂತರ ದಿವಂಗತ ಉಮೇಶ್ ಕತ್ತಿ ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ನಾನು ಅಂತ ಹೇಳ್ತಿದ್ರು ಅವ್ರು. ಅವರು ಜನತಾದಳ, ಬಿ ಜೆ ಪಿ, ಒಂದ್ಸಲ ಕಾಂಗ್ರೆಸ್ದಾಗ ಹೋಗಿ ಬಿದ್ದವ್ರು. ಉಮೇಶ್ ಕತ್ತಿ ಅವರ ತಮ್ಮ ರಮೇಶ್ ಕತ್ತಿ ಭಾಳಷ್ಟು ಜನ ದಿವಸ ಸಹಕಾರಿ ರಂಗದೊಳಗೆ ಇದ್ದವ್ರು ರಮೇಶ್ ಕತ್ತಿ ಅವ್ರು. ನಿಖಿಲ್ ಕತ್ತಿ ಸದ್ಯ ಎಮ್ ಎಲ್ ಎ ಅದಾರ. ರಮೇಶ್ ಕತ್ತಿ ಅವ್ರ ಮಕ್ಕಳು Pravana Prithvi Z P member, K B director ಏನೇನಾಗಿದ್ದರು. ಇವತ್ತು ಉಮೇಶ್ ಕತ್ತಿ ಅವ್ರ ಮಗ Nikhil Katti M L A ಆದ್ರೂ ಹುಕ್ಕೇರಿ ಕ್ಷೇತ್ರ ಬಿಟ್ಟ ಬೇರೆ ಕ್ಷೇತ್ರದ ಕಣ್ಣು ಹಾಕುವುದಿಲ್ಲ. ಮತ್ತು ಹುಕ್ಕೇರಿ ಕ್ಷೇತ್ರದ ಮಂದಿಗೂ ಈಗ ಭೇಟಿ ಆಗೋದು ಕಡಿಮೆ ಮಾಡಿದಾನ್ರಿ, ಮತ್ತು ಇತ್ತೀಚೆಗೆ ಬರಾಕ್ ಶುರು ಮಾಡಿದಾರಂತೂ ಹೇಳ್ತಾರೆ ಅವ್ರ ಅಭಿಮಾನಿಗಳು. ಅವ್ರ ತಂದೆ ಹಂಗ ಇವನು ಉತ್ತರ ಕರ್ನಾಟಕದ ತುಂಬ ಅಡ್ಡಾಡ್ಬೇಕ್ರಿ ನಿಖಿಲ್ ಕತ್ತಿ, ದುಡ್ಡು ಐತಿ, ಶುಗರ್ ಫ್ಯಾಕ್ಟ್ರಿಗಳು ಅದಾವ ಅವರು, ಸಾಕಷ್ಟು ಜನಬೆಂಬಲ ಉಮೇಶ್ ಕತ್ತಿ ಅವ್ರ ಮ್ಯಾಗ ಇಟ್ಟ ಅಭಿಮಾನ ಅವರ ಕುಟುಂಬದ ಮ್ಯಾಗೂ ಇಟ್ಟೈತಿ. ಅವರ ಈ ರಮೇಶ್ ಕತ್ತಿ ಅವರ ಅವ್ರ ಮಕ್ಕಳು ಭಾಳ ಶಾನ್ಯಾರ ಅದಾರು, ಅಡ್ಡಾಡ್ಬೇಕ್ರಿ ಇವರೆಲ್ಲ, ಪಕ್ಷ ಸಂಘಟನೆ ಮಾಡಬೇಕು. ಈಗ ಬಿ ಜೆ ಪಿ ಆಗದಾರಂದ್ರೆ ಬಿ ಜೆ ಪಿ ಸಂಘಟನೆ ಮಾಡ್ಬೇಕು ಅವ್ರ. ಬರೀ ಯಾವುದೋ ಒಂದು ಇಲೆಕ್ಷನ್ ಬರ್ಗುಡ್ದ ಟಿಕೆಟ್ ಕೇಳಾಕಷ್ಟ ಇವ್ರು ಸೀಮಿತ ಆಗಿ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಬಾರ್ದು ಅಂತೇಳಿ ಉಮೇಶ್ ಕತ್ತಿ ಅವರ ಅಭಿಮಾನದಿಂದ ಹೇಳ್ರಿ. ಯಾಕಂದ್ರೆ ಪ್ರಭಾಕರ್ ಕೋರೆ ಅವರು ಮೂವತ್ತು ನಲ್ವತ್ತು ವರ್ಷದಿಂದ ರಾಜಕಾರಣದಾಗಿದ್ದವ್ರು, ಉಮೇಶ್ ಕತ್ತಿ ಅವರು ರಾಜಕಾರಣದಾಗಿದ್ದವ್ರು ಎಂಬತ್ನಾಲ್ಕರಿಂದ, ಅಂದ್ರೆ ಸುಮಾರು ನಲ್ವತ್ತು ನಲ್ವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ರಾಜಕಾರಣದಾಗಿದ್ದಾರೆ. ಇನ್ನು ಆನಂತರ ಪ್ರಕಾಶ್ ಹುಕ್ಕೇರಿ ಅವರು ಮೂವತ್ತು ನಲ್ವತ್ತು ವರ್ಷ ರಾಜಕಾರಣದಾಗಿದ್ದವ್ರು, ಎಮ್ ಎಲ್ ಸಿ ಆಗಿ ಎಮ್ ಎಲ್ ಎ ಆಗಿ, ಮತ್ತೀಗ ಎಮ್ ಎಲ್ ಸಿ ಅದಾರು, ಮಂತ್ರಿ ಆದವ್ರ, ಉಸ್ತುವಾರಿ ಮಂತ್ರಿ ಆದವ್ರ. ಪಕ್ಷ ಬಿಟ್ಟರೆ ಅವರ ತಲೆಯೊಳಗೆ ಏನೂ ಇರುವುದಿಲ್ಲ, ಬರೀ ಪಕ್ಷ ನಾವು ಸಂಘಟನೆ ಮಾಡಬೇಕು ಏನೋ ಆತು. ಆಮ್ಯಾಗ ಅವರ ಎಂ ಪಿ ಆಗಿ ಬಿದ್ದ ಮ್ಯಾಗ ಮತ್ತೆ ಎಮ್ ಎಲ್ ಸಿ ಆದ್ರ ಅವರು. ಅವ್ರ ಮಗ ಇವತ್ತು ಗಣೇಶ್ ಹುಕ್ಕೇರಿ ನಾಲ್ಕು ಸಲ ಇವತ್ತು ಚಿಕ್ಕೋಡಿ ಸದಲ್ಗಾದ ಎಮ್ ಎಲ್ ಎ. ಆದ್ರೆ ಈ ಗಣೇಶ್ ಹುಕ್ಕೇರಿ ಅವರ ಒಂದು ತಮ್ಮ ಕ್ಷೇತ್ರ ಬಿಟ್ಟರೆ ಬೇರೆ ಕ್ಷೇತ್ರಕ್ಕೆ ಹನಿಕೆ ಹಾಕೋದಿಲ್ಲ. ಅಂದ್ರೆ ಆಜು ಬಾಜುಕಿನ ಕ್ಷೇತ್ರದವ್ರು ಹೇಳ್ತಾರೆ, ಮಂತ್ರಿ ಅದಾರು, ಪಕ್ಷ ಸಂಘಟನೆ ಮಾಡು, ಅವರಲ್ಲಿ ಹುಮ್ಮಸ್ ಐತಿ. ಪ್ರಕಾಶ್ ಹುಕ್ಕೇರಿ ಯಾಕೆ ಅವ್ರ ಮಗನ ಬೇರೆ ಕ್ಷೇತ್ರ ಪಕ್ಷದ ಸಂಘಟನೆ, ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಅವ್ರ ಮಂತ್ರಿ ಮಾಡಿತ್ತು, ಎಮ್ ಎಲ್ ಸಿ ಟಿಕೆಟ್ ಕೊಟ್ಟೈತಿ, ಅವ್ರ ಮಗ ಗಣೇಶ್ ಹುಕ್ಕೇರಿಗೆ ರಾಜ್ಯ ತುಂಬ ಸಂಘಟನೆ ಮಾಡಕ್ಕೆ ಯಾಕೆ ಹಚ್ಚಬಾರ್ದು ಅಂತೇಳಿ ಪ್ರಕಾಶ್ ಹುಕ್ಕೇರಿ ಅಭಿಮಾನಿಗಳು ಅವರ ಹೇಳಿದ್ದು ಒಮ್ಮೊಮ್ಮೆ ಕರೆ ಅನಿಸ್ತೈತಿ. ಯಾಕಂದ್ರೆ ಈಗ ಜಿಲ್ಲಾದಾಗ ರಾಜಕಾರಣ, ಕುಟುಂಬ ರಾಜಕಾರಣ ವ್ಯವಸ್ಥೆ ಒಪ್ಕೊಂಡಂಗಾಗೈತಿ ನಮ್ಮ ಜಿಲ್ಲಾದಾಗ.
ಅವ್ರಿಗೆ ನೀವು ನಿಮ್ಮ ವಾಹಿನಿ ಮುಖಾಂತರ ಗಣೇಶ್ ಎಚ್ಚರಿಕೆ ಹುಕ್ಕೇರಿ ಅವರಿಗೆ, ಪ್ರಕಾಶ್ ಹುಕ್ಕೇರಿ ಅವರಿಗೆ ನೀವು ಎಚ್ಚರ ಮಾಡ್ರಿ. ಬರೀ ಅವರ ಬರೀ ಅವ್ರ ಮಕ್ಕಳಾಗಿರಬಾರ್ದು, ದೇವ್ರು ಅವ್ರಿಗೆಲ್ಲ ಕೊಟ್ಟಿದ್ದಾನೆ, ಸಂಘಟನೆ ಮಾಡೋ ಶಕ್ತಿ, ಮಂದಿಗೆ ಮದತ್ ಮಾಡೋದು ನೇಚರ ಎಲ್ಲ ಕೊಟ್ಟಿದ್ದಾನೆ, ಅವ್ರನ್ನ ನೀವು ಎಚ್ಚರ ಮಾಡ್ರಿ. ಇನ್ನು ಲಕ್ಷ್ಮಣ್ ಸವದಿ ಅಥಣಿ ಉಪಮುಖ್ಯಮಂತ್ರಿ ಆದವ್ರ, ಎಮ್ ಎಲ್ ಸಿ ಆದವ್ರ. ಇವತ್ತು ಕಲ್ಯಾಣ ಕರ್ನಾಟಕದಾಗ ಲಕ್ಷ್ಮಣ್ ಸವದಿ ಅವ್ರ ಹೆಸರು ಮ್ಯಾಗ ಒಂದು ಹತ್ತು ಹನ್ನೆರಡು ಮಂದಿ ಎಮ್ ಎಲ್ ಎಗಳು ಅವ್ರು ಯಾವುದೇ ಪಕ್ಷಕ್ಕೆ ಹೋದ್ರು ಆರಿಸ್ತಾರು ಅಂತ ಒಂದು ಸಂಘಟನೆ ಇಟ್ಕೊಂಡವ್ರು. ಇವತ್ತು ಅವ್ರ ಮಗ ಚಿದಾನಂದ ಸವದಿ ವಾಕ್ಚಾತುರ್ಯ ಐತೆ, ಸಂಘಟನಾಕಾರ. ಬರೀ ಅಮ್ಮಿ ಅಥಣಿ ಬಿಟ್ಟರೆ ಬೇರೆ ಅವ್ರು ಕಾಗವಾಡಕ್ಕೆ ಹೋಗೋದಿಲ್ಲ, ಅಲ್ಲೇ ಕುಡ್ಚರಿಗೆ ಹೋಗೋದಿಲ್ಲ, ರಾಯಬಾಗ್ ಹೋಗೋದಿಲ್ಲ. ಯಾಕೆ ಲಕ್ಷ್ಮಣ್ ಸವದಿ ಅವ್ರು ಲಕ್ಷ್ಮಣ್ ರೇಖಾ ಹಾಕಿದ್ದಾರೆ ಏನು ಮಗಗ? ಅವ್ರನ್ನ ಅಡ್ಡಾಡಿಸ್ಲಿ, ಪಕ್ಷ ಸಂಘಟನೆ ಮಾಡಿ, ಪಕ್ಷ ಅವ್ರಿಗೆಲ್ಲ ಮಾಡಿದ ಮ್ಯಾಗ ಪಕ್ಷ ಸಂಘಟನೆ ಸಲುವಾಗಿ ಅವ್ರ ಮಕ್ಕಳನ್ನೂ ಪಕ್ಷಕ್ಕೆ ದುಡಿಸ್ಬೇಕು. ಬರೀ ಅವ್ರಿಗೆ ನಾವ ಅಧಿಕಾರ ಚಲಾವಣೆ ಮಾಡ್ಬೇಕಂತ ಆಗಬಾರ್ದು. ಚಿದಾನಂದ ಸವದಿ ಅವರ ಒಳ್ಳೆ ವಾಕ್ಚಾತುರ್ಯ ಸಂಘಟನಾಕಾರ ಅದಾರು, ಅವ್ರಿಗೆ ನೀವು ಲಕ್ಷ್ಮಣ್ ಸವದಿ ಅವ್ರಿಗೆ ಒಂದು ನಿಮ್ಮ ವಾಹಿನಿ ಮುಖಾಂತರ ಅವ್ರ ಮಗನನ್ನು ಸಂಘಟನೆಗೆ ಹಚ್ರಂತ ಹೇಳ್ರಂತ ಅವ್ರ ಅಭಿಮಾನಿಗಳು ಹೇಳಿದ್ದು ನಿಮಗೆ ಹೇಳತ್ತೀನಿ ಈಗ. ಆನಂತರ ಇವತ್ತು ಹೇಮಂತ್ ಕೌಜಲಗಿ ಅವರು ವಿಧಾನಸೌಧದಾಗಿದ್ದವರು, ಶಿವಾನಂದ ಕೌಜಲಗಿ ಅವರು ಇದ್ದವ್ರು. ಅಂದ್ರೆ ಅವರು ಮಂತ್ರಿ ಆದವರ, ಎಮ್ ಎಲ್ ಎ ಆದವರ. ಆನಂತರ ಮಹಾಂತೇಶ್ ಕೌಜಲಗಿ ಅವರ ಈಗ ಸದ್ಯ ಎಮ್ ಎಲ್ ಎ ಆದವರು, ಎಮ್ ಎಲ್ ಸಿ ಆದವರು ಅವರು. ಅವ್ರದ್ದು ಒಂದು ಐವತ್ತು ವರ್ಷದ ರಾಜಕೀಯ ಇತಿಹಾಸ, ರಾಜಕಾರಣ ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತೈತೆ. ಅವ್ರ ತಮ್ಮ ಬಸವರಾಜ್ ಕೌಜಲಗಿ ಅವರು ಕೂಡ ಈಗ ಬರೀ ಟಿಕೆಟ್ ಬಂದಾಗ ಅಟ್ಟ ಅರ್ಜಿ ಕೇಳ್ತಾರೆ ಬೈಲಹೊಂಗಲ್ ಕ್ಷೇತ್ರದಾಗ, ಮತ್ತೆ ಐದು ವರ್ಷ ಮನಿ ಹಿಡ್ದೇ ಇರ್ತಾರು ಬಸವರಾಜ್ ಕೌಜಲಗಿ ಅವರ. ಕೌಜಲಗಿ ಕುಟುಂಬಕ್ಕೂ ಹೇಳ್ರಿ, ಯಾಕಂದ್ರೆ ಇಡೀ ರಾಜ್ಯ ತುಂಬ ಅವರು ಮಂತ್ರಿ ಆದವ್ರ. ಜನತಾದಳದಾಗ ಭಾಳ ಒಳ್ಳೆ ಕೆಲಸ ಮಾಡಿದವ್ರು ಶಿವಾನಂದ ಕೌಜಲಗಿ ಅವರ. ಇವತ್ತು ಅವ್ರ ಮಗ ಮಾಂತೇಶ್ ಕೌಜಲಗಿ ಎಮ್ ಎಲ್ ಎ ಅದಾರ, ಇಡೀ ರಾಜ್ಯ ತುಂಬ ಅವ್ರ ಮನೆತನ ಗುರ್ತ ಹಿಡಿತೈತಿ. ಅವ್ರ ಮಗ ಆತು ಅಥವಾ ಮಾಂತೇಶ್ ಕೌಜಲಗಿ ಆತು, ರಾಜ್ಯ ತುಂಬ ಅಡ್ಡಾಡಿ ಪಕ್ಷದ ಕೆಲಸ ಸಂಘಟನೆ ಮಾಡಬೇಕು, ಇದನ್ನೂ ಅಷ್ಟು ನೀವು ಹೇಳ್ರಿ ಅಂತ ಹೇಳಿದ್ರು. ಆಮೇಲೆ ದಣಿ ಕಿತ್ತೂರು ಕ್ಷೇತ್ರದ ಡಿ ಬಿ ಇನಾಮದಾರ್ ಅವರು ದಳದಾಗಿದ್ದವರು, ಕಾಂಗ್ರೆಸ್ಸಿಗೆ ಬಂದು ಮಂತ್ರಿ ಆದವರು, ನಾನ್ ಕರಪ್ಟ, ಟ್ರಾನ್ಸ್ಫರ್ದಾಗ ರೊಕ್ಕ ತಗೋಲಿಲ್ಲ, ಟೆಂಡರ್ ಇವತ್ತು ಕಾಂಟ್ರಾಕ್ಟ್ದಾಗ ತಗೋಲಿಲ್ಲ, ಯಾವತ್ತೂ ತಮ್ಮದು ಸಾಕಷ್ಟು ಜಮೀನು ಐತಿ. ಬರೀ ಈಗ ಏನಾಗೈತೆ ಅಂದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡೋದು, ಅದನ್ನೇ ನಡೆಸೋದು. ಆ ಕಡೆ ಈ ಎಲ್ಲ ರಾಜಕಾರಣಿಗಳು ಒಟ್ಟೆ sugar factory, private sugar factory ಮಾಡೋದು, ನಡೆಸೋದು. ಈಗ ಇನಾಮದಾರ್ ಅವರು ಒಂದು ಪ್ರೈವೇಟ್ ಫ್ಯಾಕ್ಟ್ರಿ ಮಾಡತ್ತಾರಂತ. ಅವ್ರ ಮಗ ವಿಕ್ರಮ್ ಇನಾಮದಾರ್ ಅವರ ಪತ್ನಿ ಲಕ್ಷ್ಮೀ ಇನಾಮದಾರ್ ಅಡ್ಡಾಡತ್ತಾರ. ಅವರು ಬರೀ ಕಿತ್ತೂರ್ದಾಗ, ಯಾಕಂದ್ರೆ ಡಿ ಬಿ ಇನಾಮದಾರ್ ರಾಜ್ಯ ತುಂಬ ಗುರ್ತ ಹಿಡಿತಿದ್ರು.
ಅವ್ರ ಮಕ್ಳು ಇವತ್ತು ಪಕ್ಷ ಸಂಘಟನೆ ಮಾಡ್ಬೇಕು. ಬರೀ ಒಂದು ಇಲೆಕ್ಷನ್ ಬಂದಾಗ ಅಷ್ಟೇ ಒಂದು ಹದಿನೈದು ಇಪ್ಪತ್ತು ದಿವಸ ಓಡ್ಯಾದು, ಟಿಕೆಟ್ ಟಿಕೆಟ್ ಸಿಗಲಿಲ್ಲ ಅಂದ್ರೆ ಮತ್ತೆ ಇವರು ಮನಿಯೊಳಗೆ ಇರ್ತಾರಂತ ಆರೋಪಗಳನ್ನ ಅವ್ರು ಅಲ್ಲಿ ಅಭಿಮಾನಿಗಳು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ಇದನ್ನು ಎಷ್ಟು ನೀವು ಸೀರಿಯಸ್ ತಗೋತೀರಿ ಬಿಡ್ತೀರಿ, ನಿಮ್ಮ ಅಭಿಮಾನಿಗಳು ಹೇಳಿದ್ದು, ಇದ್ರಾಗ ನಮ್ಮದೇನು ವರ್ಷನ್ ಇಲ್ಲ, ಅದನ್ನು ಹೇಳತ್ತೇನೆ. ಅದು ಸರಿ ಅಂದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಅವರ ಮಕ್ಕಳ ಭವಿಷ್ಯ ಒಳ ಹೊರಗೆ ಬಂದು ಸಂಘಟನೆ ಮಾಡಿದ್ರೆ ಅವ್ರ ಮಕ್ಕಳ ಭವಿಷ್ಯ ಒಳ್ಳೇದಾಗ್ತೈತೆ ಅಂತ ಅಲ್ಲಿಯ ಕಾರ್ಯಕರ್ತರು ಹೇಳಿದ್ದು, ಅವ್ರ ಅಭಿಮಾನಿಗಳು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.